ನೋಡಿದ್ರಿ, ಫೋನ್ ಮಾಡಿದ್ದೆ ಹುಡುಗ್ಗೆ, ಬರಂಗಿಲ್ಲ ಅನ್ನಂತ ನೀ ನಾಳೆ. ಅಲ್ಲ, ನಾಳೆ ಇವರು ಬರೇ ಹಬ್ಬಕ್ಕೆ ಬರಂಗಿಲ್ಲ ಅನ್ನವ, ನಾಳೆ ಹಂಗಾರ ನಮ್ಮನ್ನ ನೋಡ್ತಾನಂತ ಏನ್ ಗ್ಯಾರಂಟಿ? ನಾವಿಷ್ಟು ಆಸ್ತಿ ಹೊಲ ಮನಿ ಕೊಡಾಕತ್ತೇವಲ್ಲ, ಮತ್ ನಮ್ಮನ್ನ ನೋಡಂಗೇ ಇಲ್ಲಲ್ಲ ಇವ, ಹೆಂಗ ಅಂತೀಗ?
ಏನ್ ಮಾಡ್ಲು ಮರೆ ನಾನು ಅದಕ್ಕ? ನೀ ಮಾಡುದು ಅಂತ ಕೆಲಸನ ಮಾಡಿರ್ತಿ. ಈಗ ಏನಂದ್ಲ ನಿನ್ ಮಗಳ?
ಇನ್ನೇನ್ ಹೇಳ್ತಾಳ ಪಾಪ, ಕರೆದೇವ ಅವ್ರನ್ನ ಬರಲ್ಲ ಅನ್ನಕತ್ತಾರ ಅಂದ್ಲ. ಮತ್ತಿನ್ ಒಬ್ಬಕ್ಕೆ ಬಂದೆ ಅಂದ್ರ ಏದೇನ ಹಬ್ಬ ಮುಗುದಿಂದು ಮಗಳು ಒಬ್ಬಕ್ಕೆ ಬಂದು ಹೋದ್ಲು, ಯಾಕ ಏನು ಎತ್ತ ಅಲ್ಲೆಲ್ಲ ಮಂದಿ ಆಡ್ಕೋತಾರವ, ಆ, ನಮ್ಮ ರಿಲೇಷನ್ ಅದು ನೋಡ್ತಾರ, ಬೇಡ ಈಗ ನಾ ಏನ್ ಬರಂಗಿಲ್ಲ ಅಂತ ಅಂದ್ಲು ಗೊತ್ತನ? ನಾ ಅದನ್ನ ಅಂತೀನಿ, ಹಬ್ಬಕ್ಕೆ ಒಂದು ಹೆಂಡತಿ ಮನೆಗೆ ಬರ್ಲಾರ್ದಷ್ಟು ಅದೇನಪ್ಪ ಅಂತ. ನೀವು ಒಂಚೂರು ಅಂಗಡಿ ಕಡೆ ಹೋಗಿ ಬರ್ರಿ ಇವತ್ತು, ಹೋಗಿ ಬರ್ರಿ ನೀವು. ಅದೇನ್ ಜಗಳ ಕೇಳ್ರಿ. ಆ ಹುಡುಗಿ ಕುಟೇನ ಹುಯಿ ಅಂದಾರಂತ, ಈಕೇನ ನಮ್ಮ ಬೀಗ್ತಿ ಬಾಯಿಗೆ ಬಂದಂಗೆ ಬೈದಾಳಂತ ಪಾಪ ಆ ಹುಡುಗಿನ, ಗೊತ್ತನ? ಅಳಾಕತ್ತಿದ್ಲಕ್ಕಿ ಫೋನ್ಯಾಗ. ಆ ನಿನಗೇನು ಕಲ್ಸ್ಯಾರ, ನಿನಗೆ ಏನೂ ಕಲ್ಸಿಲ್ಲ, ಆ ಒಂದು ಒಂದು ಅಡಿಗೆದ್ ಗೊತ್ತಿಲ್ಲ, ಒಂದು ಬಾಂಡೆದ್ ಗೊತ್ತಿಲ್ಲ, ಕಸದ್ ಗೊತ್ತಿಲ್ಲ, ಒಂದು ಕೆಲಸ ಮಾಡೋದು ಗೊತ್ತಿಲ್ಲ, ನಾ ಆದ್ರೂ ಎಲ್ಲದಕ್ಕೂ ಹೊಂದ್ಕೊಂಡು ಹೋಗ್ತೀನಿ ಹಂಗ ಹಿಂಗ ಅಂತೇಳಿ ಬೈದ್ಲು ಅಂತಾಳ.
ಬೀಗ್ತಿ ಅಷ್ಟೆಲ್ಲ ಮಾತಾಡಿದ್ಲಂತ ನನಗನ್ನಿಸ್ತತಿ. ಅವ್ರು ಯಾವಾಗ ಹಂಗ ಒದರ್ದವ್ರು ಅಲ್ಲಲ್ಲ, ಏನಾಗಿರ್ಬೇಕಂಗಾರ? ನಿನ್ ಮಗಳು ಏನಂದ್ಲಂತ? ಅದಕ್ಕ ನಿನಗೆ ಹೇಳಿದೆ, ನಿನಗೆ ಮೊನ್ನೆರ ಹೋಗ್ಯಾಳ ಕರಿಬೇಡ ಈಗ ಅಂತೇಳಿ. ಎಲ್ಲಿ ಕೇಳ್ತೀನಿ ನನ್ನ ಮಾತು? ನನಗನ್ನಿಸ್ತತಿ ಮಾತು ಮಾತಾಡ್ತಾ ಈಕಿನೂ ಏನಾರ ಅಂದಿರ್ಬೇಕು, ಅದಕ್ಕೆ ಅಷ್ಟು ಸಿಟ್ಟು ಬಂದಿರ್ಬೇಕು ಪಾಪ. ಇಲ್ಲಂದ್ರ ಆ ಹೆಣ್ಮಗಳು ಹಂಗೆಲ್ಲ ಹುಯಿ ಅಂತ ಹೋದ್ರು ಹೆಣ್ಮಗಳು ಅಲ್ಲ ಬಿಡು.
ಅಂದ್ರೆ ನನ್ನ ಮಗಳದ ತಪ್ಪಂತ ಹೇಳ್ತೀರ ನೀವು? ಆ ನನಗೆ ಅದು ಬಂದಿಲ್ರಿ ತಲ್ಯಾಗ. ಇವ ಬರೇ ಹಬ್ಬಕ್ಕೆ ಬರ್ಲಾರ್ದವ ನಾಳೆ ನಮ್ಮನ್ನ ನೋಡ್ತಾನ ಇವನು, ಇವನ ಮಗ ಅಂತ ನಾವ್ ಅನ್ಕೊಂಡೇವಲ್ಲ, ಅದನ್ನ ಏನ್ ಮಾಡೋದು? ಅದನ್ನ ಕೇಳ್ತಾ ಇದನ್ನ ನಿಮಗ.
ಅದು ನಾನೇನೋ ಮಾಡ್ಲಿ ಮಾರಾಯ, ಈಗ ಹಬ್ಬಕ್ಕೆ ಯಾಕೆ ಬರ್ಲಿಲ್ಲ ಅಂತ ಕೂಡ ಜಗಳ ಮಾಡ್ಲಿ ನಾನು?
ಮಗಳಲ್ರಿ, ನೀವು ಒಂಚೂರು ಹೋಗಿ ಬರ್ರಿ ಇವತ್ತು ಅಂಗಡಿ ಕಡೆ, ಅಲ್ಲಿ ಒಂಚೂರು ಮಾತಾಡ್ರಿ.
ನೋಡು, ಅಂಗಡ್ಯಾಗ ಗಿರಾಕಿರ್ತಾರ, ನಾ ಎಲ್ಲ ಹೋಗಿ ಅವ್ರ ಇದ್ರಿಗೆ ಪಂಚಾಯತ್ ಮಾಡ್ಕೊಂತ ಕುಂದ್ರಕ್ ಆಗಲ್ಲ. ಏನ ನೂರ ಎಂಟು ಮಂದಿ ಬರೋರು ಹೋಗೋರು, ಕಸ್ಟಮರ್ ಮುಂದೆ ನಾ ಮಾತಾಡ್ಕೊಂತ ಕುಂದ್ರಲೇನ? ಅವ್ನು ಯಾವಾಗ ಮಾಡ್ಬೇಕ ವ್ಯಾಪಾರ? ಏನ ಇದನ್ನ ಮಾತಾಡ್ಬೇಕ?
ಹೋಗ್ರಿ, ಏನಾಗಲ್ಲ, ಒಂಚೂರು ಮಂದಿ ಇಲ್ದಾಗ ಮಾತಾಡ್ರಿ. ಏನ್ ಮೂರೊತ್ತು ಗಿರಾಕ್ ಜೇಕಿಟ್ಟಿರ್ತಾವನ, ಒಂದು ನಿಮಿಷನ ಪುರ್ಸತ್ ಇಲ್ದಂಗ? ಆ, ಒಂದಿಟ್ಟು ಪುರ್ಸತ್ ಇರ್ತತಿ ಮದ್ಗಿದ್ದೇನ ಇಲ್ಲ, ಒಂದಿಟ್ಟು ಪುರ್ಸತ್ ಇರ್ತತಿ ತಗೋರಿ. ಗಿರಾಕ್ ಇಲ್ದಂಗ ಏನ್ ಮಾ ಸುಡು ಸುಡು ಬಿಸ್ಲಾಗ ಯಾರು ಬರ್ಬೇಕು? ಆವಾಗ ಒಂಚೂರು ಮಾತಾಡಿ ಬಗೆ ಹರಿಸ್ರಿ.
ಏನ ಮರಯ್ಯ, ನನಗಂತರೂ ಈ ಇದಕ್ಕೆ ಏನು ಹೇಳ್ಬೇಕಂತ ತಿಳಿಲಾರ್ದಂಗ ಆಗ್ಬಿಡ್ತತ್ತಾಗ. ಅಲ್ಲ, ಏನು ಹೇಳ್ಬೇಕು ಇದಕ್ಕಂತ ನಾನು? ನೀನು ಮಾಡೋದು ಮಾಡ್ತೀನಿ, ನಿನ್ನ ಮಗಳದ್ ಮಾಡೋದು ಮಾಡ್ತಾಳ, ನಾನು ಹೋಗಿ ಮಾತಾಡು ಅಂತೀರಿ. ನಾ ಅಂತೀನಿ, ಆ ಹೆಣ್ಮಗಳು ಹಂಗೆ ಒದ್ರಾಡಕ್ಕೆಲ್ಲ ಒದ್ರಾಡಾಳ ಅಂದ್ರೆ ಏನೋ ತಪ್ಪು ನಿಮ್ಮ ಕಡೆಯಿಂದನ ಆಗಿರ್ಬೇಕು.
ಹಾ, ಇದನ್ನೇ ಮಾಡ್ರಿ, ನಾನೇ ಹೋಗ್ತೀನಿ, ನಾನೇ ಹೋಗಿ ಮಾತಾಡ್ತೀನಿ, ಅಂತದ್ ಏನಾಗೈತಿ ಅಂತ ನಾನೇ ಕೇಳ್ತೀನಿ.
ಹೋಗ್ಬೇಡ ನೋಡು, ಸಣ್ಣ ವಿಚಾರ ದೊಡ್ಡದ್ ಮಾಡ್ತಿ, ಹೋದಿ ಸುಮ್ಮನೆ ಇದು ವಿಕೋಪಕ್ಕೆ ಹೋಕತಿ, ಹೋಗ್ಬೇಡ ಸುಮ್ಮನಿರು.
ಅಲ್ರಿ, ನಾವು ಹುಡುಗಿನ ಮದಿ ಮಾಡಿ ಕೊಟ್ಟಿರೋದು ಮಾರಾಕ್ ಕೊಟ್ಟಿಲ್ಲ, ಹಂಗಾರ ಬಿಟ್ಟೆ ಬಿಡ್ಲೇನ ಕೈ? ಏನಾರ ಅನ್ಕೊಲಿ ಏನಾರ ಮಾಡ್ಕೊಲಿ ಅಂತೇಳಿ. ಮಗಳು ಬಂದ್ ಕುಂದ್ರಾಕತ್ತಾಳಲ್ಲ ಮನ್ಯಾಗ, ಮುಕ್ಕುಳರ ಈಗ ಆಕಿನೂ ಡಾಕ್ಟರ್ ಆಗಿ ಪಗಾರ ತರ್ತಾಳಲ್ಲ ಈಗ, ಅದಕ್ಕೆ ಸೊಕ್ಕ ಬಂದೈತಿ, ಅದಕ್ಕೆ ಮಾತಾಡಕತ್ತಾಳ. ಈಕಿದೇನ್ ಬಿಡೇವ್ ನನಗ ಅನ್ನೋ ಹಂಗ. ಮೊದ್ಲೇನ್ ಹೇಳಿದ್ಲಕಿ, ಮಗಳನ್ನ ಮನ್ಯಾಗ ಬಿಟ್ಕೊಳ್ಳಲ್ಲ ಅಂತ ಹೇಳಿದ್ದಕ್ಕಲ್ಲ ನಾವು ಮದಿ ಮಾಡ್ಕೊಟ್ಟಿದ್ದು. ಮದುವೆ ಆಗ್ಲಾರ್ದಕ್ಕೆ ಬಂದ್ ಮನ್ಯಾಗ ಇದ್ರೆ ಎಲ್ಲ ಚಾಕ್ರಿ ಮಾಡ್ಕೊಂಡು ನನ್ನ ಮಗಳು ಇರ್ಬೇಕನ?
ಏನ್ ಚಾಕ್ರಿ ಮಾಡ್ತಾಳ?
ನಿಮಗೆ ಹೋಗಿ ಹೋಗಿ ಹೇಳ್ತೇನಲ್ಲ, ನನಗೆ ಬುದ್ಧಿಲ್ಲ ಏನ? ಆಯ್ತು, ಏನೇನು ಮಾಡ್ತೀರ ಮಾಡ್ರಿ, ಸುಮ್ಮನೆ ಇರ್ತೇನೆ ನಾನು ಆತ. ಏನ ಪಾಪ ಆ ಹುಡುಗಿ ಕಣ್ಣೀರಾಗ್ತೈತಿ, ಏನಾರ ಜೀವಕ್ಕೆ ಹೆಚ್ಚು ಕಮ್ಮಿ ಮಾಡ್ಕೊಂತು ಗಂಟ ಕಳೆದೋಕತಿ, ಏನಾರ ಮಾಡ್ಕೊರಿ, ಅವಾಗ ನಿಮಗೆ ಗೊತ್ತಾಕತ್ತೋ ನನ್ನ ಮಗಳನ್ನ ಹೋಗಿ ಕೇಳಲಿಲ್ಲಲ್ಲಪ್ಪ ಅಂತೇಳಿ. ಏನ ಏನ್ ಅಂತದೇನ್ ಮಾತಾಡಿರ್ತಾಳ ಆಕಿ? ಮಾತಾಡಿದ್ರು ಆಕಿ ಸಣ್ಣಕಿ, ಇವ್ರ ವಯಸ್ಸೇನು ಆಕಿ ವಯಸ್ಸೇನು? ಮತ್ ಮಗ ಹಬ್ಬಕ್ಕೆ ಅತ್ತಿ ಮನೆಗೆ ಹೋಗಲ್ಲ ಅಂದ್ರೆ ಬುದ್ಧಿ ಹೇಳಿ ಕಳಿಸ್ಬೇಕು ತಾಯಿ. ಅದಕ್ಕೆ ಏನ್ ಜಗಳ ಮಾಡ್ಯಾಳ ಯಾರಿಗ್ ಗೊತ್ತು? ಈಕಿನ ಎಲ್ಲಿ ಬೇಡ ಹೋಗ್ಬೇಡ ನೀನ್ ಹಬ್ಬಕ್ಕೆ ಅತ್ತಿ ಮನೆಗೆ ಅಂತೇಳಿ ಹೇಳ್ಕೊಟ್ಟಿದ್ರು ಹೇಳ್ಕೊಟ್ಟಿರ್ಬೋದು, ಹೇಳಕತ್ತೇನ? ಓಹೋ ಹಂಗ ಏನ ಆಗೇತ್ರಿ, ಅದಕ್ಕ ಜಗಳ ಆಗಿರ್ಬೇಕು, ಯಾರಿಗ್ ಗೊತ್ತು? ಈಕಿ ತಾಯಿ ತಂದೆ ಹೇಳ್ಬೇಕ ಬೇಡ ಇವ್ರು. ಅಲ್ಲಪ್ಪ, ಮತ್ತ ಹಬ್ಬಕ್ಕೆ ಇವ್ರಿಗೆ ಗೊತ್ತಿಲ್ಲ ನಂಗಾರ ಒಂದೇ ಹಬ್ಬ ತವ್ರ ಮನ್ಯಾಗ ಮಾಡ್ಬೇಕು ಅನ್ನೋದು ಗೊತ್ತೈತೋ ಗೊತ್ತಿಲ್ಲೋ? ನೀವು ಅದನ್ನ ಹೇಳ್ರಿ ನಂಗೆ ಫಸ್ಟ್. ಮತ್ತೆ ಈ ವಿಚಾರ ನೀವು ಮಾತಾಡ್ತೀರೋ ಮಾತಾಡಂಗಿಲ್ಲೋ? ಮನೆಗೆ ಹೋಗ್ರಿ ಹಂಗಾರ ಆತ, ಮಗನ ಕಡೆ ಮಾತಾಡಕ್ಕಾಗಲ್ಲ, ಅವ್ರ ಕಡೆ ಮಾತಾಡ್ರಿ, ಏನಾಗೈತಿ ವಿಚಾರ ಅಂತ ಕೇಳ್ರಿ. ಹೋಗಿ ಬರನ್ ಬರ್ರಿ, ಹೋಗಿ ಬರನ್ ಬರ್ರಿ, ಜಗಳ ಆಗೈತಲ್ಲ ಹೋಗಿ ವಿಚಾರ್ಸ್ಕೊಂಡ್ ಬರೋಣ.
ಹೌದು, ಒಂದನೇ ಹಬ್ಬ ಹುಡುಗಿ ತವ್ರ ಮನ್ಯಾಗ ಆಗೋದೇ ಸಂಪ್ರದಾಯ. ಹೌದಲ್ಲ, ಇವ್ರು ಯಾಕೆ ಹೋಗನ್ಲಿಲ್ಲ?
ಆ ಇದನ್ನೇ ಹೇಳ್ತಾ ಇರೋದು, ಇವ್ರು ಯಾಕೆ ಹೋಗನ್ಲಿಲ್ಲ? ಇವರು ಹೋಗು ಅಲ್ಲೇ ಹಬ್ಬ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಅವ್ರೇನು ಬೇಡ ಅಂತಿದ್ರನ? ಆ ಹುಡುಗ ಏನಂಗ ತಾಯಿ ಮಾತು ಕೇಳಾರ್ದಂಗ ಇರ್ತಿದ್ನ, ಆಯ್ತಂತ ಬರ್ತಿದ್ದ. ಇವ್ರು ಹೋಗ್ಬೇಡ ಅಂದಿರ್ಬೇಕು, ಅದಕ್ಕೆ ಈಕಿಗೆ ಸಿಟ್ಟು ಬಂದಿರ್ಬೇಕು. ಈಕೆನ ಅಂದಾಳ, ಈಕಿಗೆ ಹುರ್ರಂತ ಒದ್ರಾಡ್ಯಾರ ಅವರು. ತಾಯಿ ಮತ್ತೆ ಅಷ್ಟು ಯವ್ವ ತಾಯಿ ಮಾತಾ ವೇದವಾಕ್ಯ, ತಾಯಿ ಹೇಳಿದ್ರೆ ಮುಗಿದ್ ಹೋತು ಅನ್ನುವಂತ ಮನುಷ್ಯ ಹೌದಿಲ್ಲ? ಮತ್ತ ತಾಯಿ ತಂದೆ ಹೇಳ್ಬೇಕು ಬೇಡ ಅವ್ರು ಹೋಗಂತೇಳಿ. ನಮ್ಮ ಹಣ ಆಸ್ತಿ ಎಲ್ಲ ಇವ್ರಿಗೆ ಬೇಕು. ಹಾ, ನಮ್ ನಾಳೆ ನಾವು ಸತ್ತಿಂದ ಮತ್ತೆ ನಮ್ದೆಲ್ಲ ಅವ್ರಿಗೆ ಎಲ್ಲ ಸೇರೋದು, ಅದೆಲ್ಲ ಬೇಕು. ನಮ್ಮನ್ನ ನೋಡ್ಕೊಳಕ, ನಮ್ಮ ಹತ್ರ ಬರಾಕ, ನಮ್ ಜೊತೆಗೆ ಹಬ್ಬ ಮಾಡಕ ಆಗಲ್ಲ ಇವ್ರಿಗೆ. ಇದು ಯಾವ ಸೀಮೆದ್ದು? ಇದು ಬೆಳಿ ಒಳಗ ಮಳಕಿ ಒಳಗ ಚೂಟ್ ಹಾಕಿದ್ವಿ ಏನ? ಈಗ ನಾವು ಹೇಳಿದ್ವಿ ನಾಳೆ ನಮ್ಮ ಮಗಳು ಖುಷಿಯಾಗೂ ಇರ್ತಾಳ, ನಮ್ಮ ಹಳೆ ನಮ್ಮ ಮನೆಗೆ ಬರುದು ಹೋಗುದು, ನಾಳೆ ನಮ್ಗೊಬ್ಬ ಮಗ ಆಗಿರ್ತಾನ. ಈಗ ನಾವು ಸುಮ್ ಬಿಟ್ವಿ ಕೆಟ್ವಿ. ನಾ ಹೇಳ್ತೇನೆ ನೋಡ್ರಿ, ಹೋಗನ್ ಬರ್ರಿ, ಮಾತಾಡನ್ ಬರ್ರಿ, ನೀವು ಬರಲ್ಲ ಅನ್ನಕೋಬೇಡ್ರಿ, ನಡ್ರಿ ಹೋಗೋಣ.
ಯಾಕೋ ನನಗೂ ನೀನು ಹೇಳ್ತಿರೋದೇ ಸರಿ ಅನ್ನಿಸ್ತೈತೆ. ಅಲ್ಲ, ಮತ್ತೆ ತಾಯಿಯಾಗಿ ಒಂದು ಮಾತು ಹೋಗಪ್ಪ ಹಬ್ಬ ಮಾಡು ಅಂತ ಅನ್ಬೇಕಿತ್ತು. ಏನು ಇವ್ರು ಹೇಳಿದ್ರು ಅವನೇ ಒಲ್ಲೆನ್ನೋ ಏನು? ಹ್ಞೂ, ನೋಡೋಣ, ಅಲ್ಲೇ ಹೋಗಿ ಮಾತಾಡೋಣ.
ಹಾ, ಅದನ್ನೇ ಹೇಳ್ತಾ ಇರೋದು ನಾನು, ಬರ್ರಿ ಬರ್ರಿ.
ಹ್ಮ್ ಹ್ಮ್ ಏನಂಗ ಬಾಯಾಗಿಟ್ರು ಕರ್ಗಾಕತ್ತಾವ. ಅಪ್ಪ, ಏನಿದು ಇಷ್ಟಕ್ಕೊಂದು ಚಕ್ಲಿ ತಿನ್ನಕತ್ತೀಯ? ಅಪ್ಪ, ವಯಸ್ಸಾದಂಗೂ ಸ್ವಲ್ಪ ಫ್ಯಾಟ್ ಐಟಮ್ಸ್ನ ಕಡಿಮೆ ಮಾಡ್ಬೇಕು. ಇಷ್ಟೊಂದು ಚಕ್ಲಿ ತಿನ್ನೋದು ಒಳ್ಳೇದಲ್ಲ ಆರೋಗ್ಯಕ್ಕೆ. ಏನಪ್ಪ ನೀನು, ತಿಗಿ ತಿಗಿ, ಒಂದ್ ಯಾವ್ದಾರ ತಗೋ, ಉಳ್ದಿದ್ದೆಲ್ಲ ಅಲ್ಲಿಡಪ್ಪ, ತಿನ್ಬಾರ್ದಂಗೆಲ್ಲ. ಏನಕತ್ ಬಿಡ, ಒಂದೆರಡು ತಿಂದ್ರ. ಅಲ್ಲ, ಚಕ್ಲಿ ದೀಪಾವಳಿ ಹಬ್ಬಕ್ಕೆ ಮಾಡಿದ್ವು, ತಿನ್ಲಿಲ್ಲ ಅಂದ್ರೆ ದೇವ್ರಿಗೆ ಸಿಟ್ಟು ಬರಂಗಿಲ್ಲನು? ಲಕ್ಷ್ಮೀ ದೇವ್ರಿಗೆ ಎಡಿ ಮಾಡಿದ್ವಿ ಇವೆಲ್ಲ ಚಕ್ಲಿ, ಕರ್ಚಿಕಾಯಿ, ಕೋಡಬಳಿಗೆ. ನಿಮ್ಮವ್ವ ಹ್ಮ್, ಕಂಡಪಟ್ಟಿ ಮಾಡ್ಯಾಳ. ಮತ್ತೆ ಅಲ್ಲ, ತಿನ್ಬಾರ್ದಂದ್ರೆ ಮತ್ತೆ ಎದಕ್ ಮಾಡ್ಬೇಕು ಇವನ್ನ?
ಅಯ್ಯೋ, ತಿನ್ಬಾರ್ದು ಅಂದ್ರೆ ಎದಕ್ ಮಾಡ್ಬೇಕಂದ್ರೆ ನೀ ತಿನ್ನಕಂದ್ರಿ ಹರೇದ್ ಹುಡುಗರು ಅದಾವ, ಮಗ ಮಗಳು ಸೊಸಿ ತಿನ್ಲಿ ಅಂತ ಏನ ಬಾಯಿ ಚಟಕ್ ಒಂದೊಂದ್ ಹಿಡ್ಕೋಬೇಕ. ನೋಡಿದ್ರೆ ಒಂದ್ ಬುಟ್ಟಿ ಇಟ್ಕೊಂಡ್ ಕೂತಿರಲ್ಲ ಮುಂದೆ. ಇಷ್ಟು ಇವೆಲ್ಲ ಎಣ್ಣೆ ಅಂಶ ತಿನ್ಬಾರ್ದು, ಇದು ಜನ್ಮಕ್ ಸುಖ ಅಲ್ಲ. ಕೈಕಾಲು ಏನ್ ಎಲುಬು ಕೀಲ್ ಇರ್ತಾವಲ್ಲ ಅವೆಲ್ಲ ವಾತ. ಆ ಮೈ ಹೊಡ್ತಾ ಎಣ್ಣೆ ಕರ್ದಿದ್ದು ಮೊದ್ಲ ಪುಡ್ಡು ಚಲೋ ಅಲ್ಲ ಅಂತಾರ. ಎದಕ್ ಸುಮ್ನೆ ಅವೆಲ್ಲ ತಿಂತೀರಿ ಆಪರಿ?
ಅಲ್ಲಿ ಆದ್ರೂ ಇದು ಚಕ್ಲಿ ನಾವತ್ತು ಮಾಡಿ ಬಿಡ್ಲಿ, ಹೆಂಗಾರು ಮಾಡಿದೀವಿ ಒಂದು ಚಕ್ಲಿ ನೀನು ಇಷ್ಟು ಪಳ್ಳ ಇಷ್ಟು ರುಚಿಯಾಗಿ.
ಅದೇನ್ ದೊಡ್ಡಗದ, ಒಂದ್ ಹತ್ತು ನಿಮಿಷದಾಗ ಮಾಡ್ಬೋದಪ್ಪ.
ಓಹೋ, ಹ್ಮ್ ಅನ್ನಾವ್ ತೆಗ್ಯಾವ ಚಕ್ಲಿ ಹೆಂಗ್ ಮಾಡಿದ್ ನನಗೆ ಹೇಳೇ ಬಿಡ್ಬಿಟ್ಟು.
ಯಾಕ ನೀವೇನ್ ಚಕ್ಲಿ ಮಾಡೋದು ಕಲ್ತ ನೀವು ಮಾಡ್ಬೇಕನ? ಹೆಣ್ಮಕ್ಳ ವಿಚಾರ ನಿಮ್ಗೆ ಯಾಕೆ ಬೇಕು? ಆ
ಅಲ್ಲ, ನಾನು ಅವಾಗೆಲ್ಲ ನೋಡ್ತಿದ್ನಲ್ಲ, ನಮ್ಮವ್ ಮಾಡಿರ್ತಿದ್ಲು. ಜೇಕ್ ಅಂದ್ರ ಜೇಕ್, ಮಾಡ್ದಾಗಷ್ಟ ಕುರುಮ ಕುರುಮ ನಂಗಿರ್ತಿದ್ವು. ಆಮೇಲೆ ಗಟ್ಟಿಗಟ್ಟಿಗೆ ಆಮೇಲೆ ಬಾಯಾಗೆಲ್ಲ ರಬ್ಬಲಾದಂಗ ಆಗ್ಬಿಡ್ತಿದ್ವು, ತಿನ್ನಾಕ ಮನ್ಸಕ್ಕಿದ್ದಿಲ್ಲ. ಅದಕ್ಕೆ ಕೇಳಾತೀನಿ, ಇವು ಯಾಕಿಷ್ಟು ಕರುಮ್ ಕುರುಮ್ ಅನ್ನಕತ್ತವು ಅಂತೇಳಿ.
ಇಷ್ಟೇ. ಹಾ, ಚಕ್ಲಿ ಹಿಟ್ಟು ನಾದು ಹೊತ್ನ್ಯಾಗ ಬಿಸಿನೀರ್ ಹಾಕಿ ನಾದ್ಬಾರ್ದು. ಬಿಸಿನೀರ್ ಹಾಕಿ ನಾದಿದ್ರೆ ಚಕ್ಲಿ ಚಲೋ ಆಗುದಿಲ್ಲ. ಹ್ಮ್, ಕರುಮ್ ಕುರುಮ್ ಅನ್ನಂಗ ಆಗಂಗಿಲ್ಲ, ಜೇಕಕ್ಕವು ಗೊತ್ತನ? ನಾನ ಒಂದ್ ನಾಲ್ಕು ಗ್ಲಾಸ್ ಅಕ್ಕಿ ಹಿಟ್ಟಿಗೆ ಅದ ಗ್ಲಾಸಿಲೆ ಒಂದು ಗ್ಲಾಸ್ ಫುಲ್ ಕಡ್ಲಿ ಹಿಟ್ಟು. ಕಡ್ಲಿ ಹಿಟ್ಟು ಅಂದ್ರೆ ಹಸಿ ಕಡ್ಲಿ ಹಿಟ್ಟು ಬಜ್ಜಿ ಮಾಡ್ತಾರಲ್ಲ ಅದಲ್ಲ, ಪುಟಾಣಿ ಹುರ್ಗಡ್ಲಿ, ಆ ಅದ್ರದ್ದು ಪುಟಾಣಿ ಹಿಟ್ಟು ಅದನ್ನ ಒಂದು ಗ್ಲಾಸ್ ಕರೆಕ್ಟ್ ಹಾಕೊಂಡು ಅದ್ರ ಮ್ಯಾಗ ಒಣ ಖಾರ ಪುಡಿ, ಅಜವಾನ, ಕರೆ ಎಳ್ಳು, ಬೇಕಾರ್ ಬಿಳೆ ಎಳ್ಳು, ಆಮ್ಯಾಗ ಇದು ಏನದು, ಆ ಹಾ ಉಪ್ಪು, ಒಂದ್ ಸ್ವಲ್ಪ ಎಣ್ಣೆ ಕಾಯಿ ಹಾಕೋಬೇಕು. ಹಸಿ ಎಣ್ಣೆನೂ ಹಾಕೋಬೋದು, ಏನು ತೊಂದರೆ ಇಲ್ಲ. ಎಣ್ಣೆ ಕಾಯಿ ಹಾಕೊಂಡ್ರು ಏನು ತೊಂದರೆ ಇಲ್ಲ, ಅದೇನು ನಡಿತೈತಿ. ಸ್ವಲ್ಪ ಎಣ್ಣೆ ಕಾಯಿ ಅದ್ರಾಗ ಹಾಕಿ ಹಸಿ ನೀರು ಹಾಕಿ ಚಂದ ಚರ ಚರ ಅನ್ನಂಗೆ ನಾದಿ ಏನು ಸೀದಾ ಒತ್ತಾಳದಾಗ ತುಂಬ್ಕೊಂಡು ಎಣ್ಣೆ ಕಾಸಕ್ಕೆ ಇಟ್ಟಿರ್ತೇವಲ್ಲ, ಎಣ್ಣೆ ಸಣ್ಣ ಉರಿ ಒಳಗೆ ಇಟ್ಕೋಬೇಕು. ಆ ಜೊಗದಗದಗ ಅಂತ ಇಟ್ರೆ ದೌಡ್ ಚಕ್ಲಿ ಕೆಂಪಕ್ಕವು, ಒಳಗೆ ಹಸಿ ಬಿಸಿ ಇರ್ತಾವು. ಅವನ್ನ ಅದ್ರೊಳಗೆ ಈ ಹಿಂಗೆ ಒತ್ತಾಳಲ್ಲೇ ಸೀದಾ ಎಣ್ಣೆಗೆ ಡೈರೆಕ್ಟ್ ಬಿಟ್ಟು ಕರ್ ತೆಗೆದು ಬಿಡ್ಬೇಕು ಅಷ್ಟೇ. ಚಕ್ಲಿ ಪುಡಿ ಪುಡಿನೂ ಆಗಲ್ಲ, ಪಳ್ಳಗಿ ರುಚಿ ಆಕವು.
ಅಬಾ ವಾ ವಾ ವಾ, ನಾವ್ ಯಾಕೆ ಇಲ್ಲೇ ಒಂದು ಈ ಚಕ್ಲಿ ಕೋಡ್ಬಳಿಗಿ ಇದ್ರ ಅಂಗಡಿ ಇಡಬಾರ್ದು ಏನಂತಿ?
ಹೋಗ್ರಿ, ಯಾರು ಈ ನಮ್ನಿ ಕರ್ಕೊಂತ ಮಾಡ್ಕೊಂತ ಕುಂದಿರ್ತಾರ ಒಲಪ್ಪ ನಾನು.
ಇಲ್ಲಿ ನಾ ಹೇಳೋದು ಕೇಳು, ಬಿಸ್ನೆಸ್ಸು ಭಾರಿ ಇಂಪ್ರೂವ್ ಆಕೈತಿ, ಬಿಸಿ ಬಿಸಿ ಚಕ್ಲಿಗಳನ್ನು ಮಾಡಿಕೊಡಲಾಗುತ್ತದೆ ಅಂತೇಳಿ ಚಲೋ ಹೈಜೆನಿಕ್ ಆಗಿ ಮಾಡಿಕೊಡ್ತೇವೆ ಅಂತ ಬೋರ್ಡ್ ಗಿಡ ಹಾಕಿದ್ರು. ಎಷ್ಟು ವ್ಯಾಪಾರ ಆಗ್ಬೋದು ನೀನ ಹೇಳಿ ನೋಡೋಣ.
ಹಂಗಂತೀರಾ? ಅದೇನು ಮುಂದೆ ನೋಡೋಣಂತೆ. ಈಗ ತೆಗೀರಿ, ನೀವು ಮೊದ್ಲು ತೆಗೆದಿಡ್ರಿ.
ಹ್ಮ್, ಸರಿ ತೆಗೆದಿಡ್ತೇನೆ. ರಾತ್ರಿ ಒಂದು ನಾಲ್ಕು ಚಕ್ಲಿ ಕೊಡು ಹಾಳ್ಯಾಗ ಹಾಕಿ. ಏನು ಆಹಾ ತಿಂತಾ ಇದ್ರ ಏನು ರುಚಿ ಆಕತಿ ಅಂತಿ. ಹಂಗ ಯಾಕು ಈ ಕಡೆ ಸೈಡ್ ನಂದು ಎಣ್ಣೆ, ಈ ಕಡೆ ಒಂದು ಚಕ್ಲಿ, ಅಬ್ಬಬ್ಬ ಭಾರಿ ಕಾಂಬಿನೇಷನ್ ಇದು. ಶಾಂತ, ಮೈಕೈ ಹೊಡ್ತಾ ಈಗ ಒಂದು ಬರೀ ಹಬ್ಬದ ಗದ್ಲ ಉಡ್ಯಾಡಿ ಉಡ್ಯಾಡಿ ಅಂಗಾಲೆಲ್ಲ ನೋವಾಗಿ ಒಣತಿದ್ದಲ್ಲ, ನೀನು ಒಂದು ಸಿಕ್ಸ್ಟಿ ತಗೋ ರಾತ್ರಿ, ಇಲ್ಲ ಒಂದು ನೈಂಟಿನಾರ ತಗೋ, ಏನ ಹೆಂಗ ಆರಾಮಕ್ಕಿ ನೋಡು, ಹಂಗ ಚಿಗುರ್ ಚಿಗುರ್ ಅದಂಗಕ್ಕಿ.
ಬೇಡಪ್ಪ, ನೀವು ಕುಡ್ದು ಬಕ್ ಬರ್ಲಿ ಬೀಳದೆ ಸಾಕಾಗೈತಿ, ನಾ ಬೇರೆ ಕುಡಿಲೇನ? ಎದಕ್ ಬೇಕು ಹೊಲಸ ಅಸಹ್ಯ ನೋಡಿದ್ರೆ ಏನ್ ಅನ್ಬೇಕು, ಸುಮ್ಮನೆ ರೀ.
ಅಯ್ಯ ಅಲ್ಲಿ ನಿಮ್ಮ ಅಣ್ಣನ ಸೊಸಿ ದಿನಾ ರಾತ್ರಿ ಕುಡಿತಾಳಂತಲ್ಲೇ. ಹಾ, ನೀನ್ ಯಾವಾಗಾರ ಒಂದಿನ ಕುಡಿಯಕ್ಕೆ ಏನಾಗಬೇಕಾಗೈತಿ? ಅದು ಅಲ್ದೆ ಮಕ್ಕಳ ಮರಿಯ ಏನ್ ಇನ್ನು ಏನಿಲ್ಲ, ಬಾಳಿ ಬದುಕ್ಬೇಕಾದಕ್ಕೆ ಕುಡಿತಾಳ. ನೀನ್ ಇನ್ನು ಮಕ್ಕಳು ಮರಿಯಾಗಿ ಮೊಮ್ಮಕ್ಕಳು ಕಾಣೋ ವಯಸ್ಸಾತು, ಈಗ ನಿನ್ಗೆ ಏನ್ ತೊಂದ್ರೆ? ಹಾ, ನಾವ್ ಯಾರ ಮುಂದೆ ಹೊರಗೆ ಬಾಯಿ ಬಿಡಲ್ ತಗೋ. ಏನ ಏನಪ್ಪ ನಿಮ್ಮ ಅವ್ವ ಪಾಪ ಸುಸ್ತಾಗಿರ್ತದ, ರಾತ್ರಿ ಒಂದ್ ನೈಂಟಿ ತೊಂಬ ಆಕಿಗೂ.
ಅಪ್ಪೆ ಹಂಗ್ ಮಾಡಿಗಿಡಿ, ನನಗ್ ತಂದಿದ್ದು ತಾನ ಹಿಗ್ಗಾಕ ನಾಟಕ ಮಾಡಕತ್ತಾರ, ಬಿಡು ಹೋಗ್ಲಿ.
ಅಲ್ಲ, ಇಬ್ರು ಪ್ಯಾಟಿಗೆ ಹೋಗ್ಬರ್ನ ಅಂತಂದಿದ್ನಲ್ಲ, ಆ ಏನ್ ಮಾಡಿದ್ದೆ ಅದನ್ನ? ಹೌದು ನೋಡ್ಲಿ, ನೆನಪ ಇಲ್ಲ ನನಗೆ. ರೊಕ್ಕ ಕೊಟ್ಟಿದ್ನಲ್ಲ ನಿನ್ ಕೈಗೆ ಹದಿನೈದು ಸಾವಿರ ರೂಪಾಯಿ, ತೊಂಬ ಇಲ್ಲ ಅದನ್ನ ರೊಕ್ಕ ತೊಂಬ ಇಲ್ಲ. ನಾನು ಸೊಸಿಗೆ ಒಂದ್ ಎರಡು ಸಾವಿರ ಕೊಡ್ಬೇಕು, ನನ್ನ ಮಗಳಿಗೆ ಒಂದ್ ಎರಡು ಸಾವಿರ ಕೊಡ್ಬೇಕು, ನನ್ನ ಮಗ್ ಗೋಡ್ ಕೊಡ್ಬೇಕು, ಏನ ನಮ್ಮ ಅವ್ಗೆ ಒಂದ್ ಎರಡು ಸಾವಿರ ಕೊಡ್ಬೇಕು, ನಮ್ಮ ಅಪ್ಪಗೆ ಒಂದ್ ಎರಡು ಸಾವಿರ ಕೊಡ್ಬೇಕು. ಹಾ, ಅದಷ್ಟು ರೊಕ್ಕ ಹೋಲಿ ಉಳ್ದಿದ್ರಾಗ ನಾನು ನಿನ್ನ ಪ್ಯಾಟಿಗೆ ಹೋಗ್ಬರ್ನಂತ ಏನಂತಿ?
ಅಯ್ಯೋ ಹೌದಲ್ಲ, ರೊಕ್ಕ ತೆಗೆದಿಟ್ಟನಿ, ಆಮೇಲೆ ಕೊಡ್ತೇನೆ ತಗೋರಿ. ಅದ್ ಯಾರ್ಯಾರಿಗೆ ಕೊಡ್ಬೇಕು ಕೊಡ್ರಿ, ಯಾರು ಬೇಡ ಅಂದ್ರು ಏನ?
ಅತ್ತಿ, ಸಾರು ಮಾಡಿಟ್ಟೇನಿ, ಅನ್ನ ಮಾಡೇನಿ, ಪಟ್ಟನ್ ಬೆಳಗ್ಗೆ ದೌಡೆದ್ದ ನಾಷ್ಟಾಕ ತಾಲಿಪಟ್ಟಿ ಮಾಡಿದ್ನಲ್ಲ ಅದು ಖಾಲಿ ಆಗ್ಯಾವ, ಅವೇನು ಉಳ್ದಿಲ್ಲ. ಆ, ಚಪಾತಿ ಹಿಟ್ಟು ನಾದಿಟ್ಟೇನಿ, ಆಮ್ಯಾಗ ಬದ್ನಿಕಾಯಿ ಪಲ್ಯ ಮಾಡೇನಿ. ತಿನ್ನು ಹೊತ್ನ್ಯಾಗ ಬಿಸಿ ಬಿಸಿ ಒಂದು ನಾಲ್ಕು ಚಪಾತಿ ಆಗ್ಬೇಕಷ್ಟ. ಆ, ನಾನು ಊಟದ ಟೈಮಿಗೆ ಆದ್ರೆ ಬರ್ತೇನತ್ತಿ, ಇಲ್ಲ ಅಂತಂದ್ರೆ ತಡ ಆಕತ್ತೇನೋ ಗೊತ್ತಿಲ್ಲ. ಒಂದು ನಾಲ್ಕು ಚಪಾತಿ ಉದ್ಕೊಂಡು ತಿನ್ಬಿಡ್ತೀಯ ಅತ್ತಿ. ಅನ್ನ ಸಾರು ಪಲ್ಯ ಮಾಡಿಟ್ಟೇನಿ, ನೀ ಅಂತ ತಲೆ ಕೆಡಿಸ್ಕೊಬೇಡ ಮತ್ತೆ. ಆಗ್ಲಿ ಬಿಡು, ಅದಕ್ಕೇನಂತ ಪಾಪ ನಿನ್ ಕೆಲಸ ನೀ ಮಾಡ್ಕೋ, ಮೂರೊತ್ತು ನಮ್ದ ನೋಡ್ಕೋತ ಕುದ್ರಾಕತ್ತೇನು. ಇರ್ಲಿ ಇರ್ಲಿ, ನೀ ಅಂತ ತಲೆ ಕೆಡಿಸ್ಕೊಬೇಡ, ನಾ ಮಾಡ್ಕೋತೀನಂತ. ಹೋಗಿ ಬಾ ಅಂಗಡಿಗೆ. ಅಂದಂಗ ಅದು ಯಾರ ಬರ್ತಾರ ಅಂದಲ್ಲ ಇವತ್ತು, ಇವತ್ತೇ ಬರ್ತಾರಂತನ? ಹ್ಞೂ, ಇವತ್ತೇ ಬರ್ತಾರ, ಸುಮತಿ ಅಂತೇಳಿ. ಅವ್ರದ್ದು ಯೂಟ್ಯೂಬ್ ಚಾನಲ್ ಐತೆ. ಆ, ಏನು ದೊಡ್ಡ ಪ್ರಮಾಣದಾಗ ಏನಿಲ್ಲ, ಆದರೂ ತಕ್ಕ ಮಟ್ಟಿಗೆ ಮಂದಿ ಒಂದು ಸ್ವಲ್ಪ ಮಂದಿ ನೋಡ್ತಾರೆ. ಈಗ ನನಗೂ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ನ ಕರೆಸಿ ಪ್ರಮೋಷನ್ ಮಾಡಿಸಿ ರೊಕ್ಕ ಕೊಡೋಷ್ಟು ತಾಕತ್ತಿಲ್ಲ. ಈಗ ಇವ್ರನ್ನೇ ಕರ್ಸೋದೇ ಒಳ್ಳೇದು. ತಕ್ಕ ಮಟ್ಟಿಗೆ ಅವ್ರದ್ದು ಒಂದು ದಿನಕ್ಕೆ ಸ್ವಲ್ಪ ಮಂದಿ ನೋಡ್ತಾರ, ಚಲೋ ಅದಾರ ಪಾಪ, ಸುಳ್ಳು ಅನ್ಬಾರ್ದು. ಅವ್ರಿಗೆ ಒಂದು ಎರಡು ಸಾವಿರ ರೂಪಾಯಿ ಕೊಟ್ರೆ ಇದಕ್ಕಾರ ಅವ್ರಿಗೂ ಆಸರಕತ್ತಲ್ಲ, ಅವ್ರಿಗೆ ಬರಕ್ಕೆ ಹೇಳೇನು ಬರ್ತೇನೆ ಅಂತ ಹೇಳ್ಯಾರ. ಆಯ್ತು ಹಂಗಾರೆ ಹೋಗಿ ಬಾ. ಹಾಂ, ಹೋಗಿ ಬಾ ನೀನು, ಸಂಜೆಗೆ ಬಂದಿಂದ ಮಾತಾಡ್ತೇನೆ ನಿನ್ ಜೋಡಿ. ಹ್ಞೂ ಅತ್ತಿ.
ಅವ ನಾನು ಹೋಗಿ ಬರ್ತೇನೆ ಅಕ್ಕಿ ಜೋಡಿ, ಆಕಿನ ಬಿಟ್ಟು ಅಂಗಡಿಗೆ ನಾನು ಹಂಗ ಕೆಲ್ಸಕ್ಕೆ ಹೋಗ್ತೇನೆ.
ಹ್ಞೂನಪ್ಪ, ನೀ ಹೋಗ್ಬಾ. ಹಾಂ, ಮನ್ಯಾಗ ಸೊಸಿ ಗಿಸಿ ಎಲ್ಲರೂ ಬಿಜಿ ಆಗಿಬಿಟ್ರು. ಮತ್ತೇನೈತೆ, ಈ ನನ್ನ ಮಗಳು ಕೋರ್ಟ್ಗೆ ಹೋಗೈತೆ ಏನ ಅಲ್ಲ, ಅದು ಯಾವ್ದೋ ಕೇಸಿನ ಬಗ್ಗೆ ಭಾಳ ತಲೆ ಕೆಡಿಸ್ಕೊಂಡಿದ್ಲು, ಏನಾತೋ ಏನಾದ ಏನ್ರಿ ನೀವು ಮತ್ತೇನಾಕಿ ತಲೆಯಾಗ ತುಂಬಿಲ್ಲೋದಲ್ಲ?
ಇಲ್ಲ ಮರೆಯ, ಆದ್ರೂ ಮಕ್ಕಳಿಗೆ ಹೆದರ್ಕೊಂಡು ಕುಂದ್ರೋದ್ರ ಬಗ್ಗೆನೇ ಕಲಿಸ್ತೀನಿ ನೀನು. ಏನ ಹೆದರ್ಕೊಂಡ್ರೆ ಹೆದರ್ಸ್ತಾರ ಈ ಸಮಾಜದಾಗ, ಎದುರು ಬಿದ್ವಿ ಅಂದ್ರೆ ಅವರೇ ಎದುರು ಓಡೋಕಾರ. ನೀನು ಹೆದರ್ಸ್ಬಿಡ್ತಿ. ಆಕಿ ಕೆಲಸನೇ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ಸೋದು, ನೀನು ಅದನ್ನೇ ಮಾಡಕ್ ಬಿಡುವುದಿಲ್ಲ.
ಬೇಡಪ್ಪ, ಈ ಸಮಾಜದ ವಿರುದ್ಧ ನಾವು ನನ್ನ ಮಗಳು ಒಬ್ಬಾಕೆ ತಿರುಗಿ ಬಿದ್ದು ಏನಾರ ಆಚ ಆತ ಅಚತುರಿ ಆಗೋದು ಬೇಡ, ನೀವು ಸುಮ್ಮನಿರ್ರಿ.
ಹ್ಮ್ ಹ್ಮ್.
ಇನ್ನೇನು ಮಾಡೋದು, ಸುಮ್ಮನೆ ಕುಂತೇನೆ.
ಅರ್ಬಿ ಬಾಂಡೆ ಮಾಡ್ಕೊಂಡು ಎದ್ದು ಬಾ, ಅರ್ಬಿ ಹೋಗ್ದಕ್ಕಿಯಲ್ಲ, ಬಾಂಡೆ ಬೇಕಾರೆ ಒಂದ್ ಎರಡು ಅದಾವು, ಸಂಜೆಗೆ ತಿಕ್ಕವಂತಿ, ಬಿಸಿಲು ಬಿದ್ದತ್ ಬಾ, ಒಳಗ್ ಬಾ.
ಏನಿಲ್ರಿ, ಹಂಗೆ ಯೋಚನೆ ಮಾಡ್ಕೋತ ಕೂತಿದ್ದೆ, ಯಾಕೋ ಭಾಳ ಬೇಜಾರಾಗ್ತೈತೆ.
ಓ ರೊಕ್ಕ ಕೊಟ್ಟಾರ ಮರೆಯ, ನಿನ್ ಮುಂದೆ ಹೇಳೋದ್ ನೆನಪಾರೇನು ಅಕ್ಕ ಬೆಂಗ್ಳೂರ್ಗೆ ಹೋಗಕ್ಕೆ ಏನೇನು ಖರ್ಚಾತಲ್ಲ ಅಷ್ಟು ರೊಕ್ಕ ಲೆಕ್ಕ ಮಾಡಿ ಕೊಟ್ಟಾಳ. ಬೇಕಾದ್ರೆ ನಿಂಗೆ ಅನುಮಾನ ಇದ್ರೆ ತೋರಿಸ್ತೇನೆ, ಬೇಕಾದ್ರೆ ಅದು ನಂಬಿಕೆ ಇಲ್ಲ ಅಂದ್ರೆ ಇನ್ನೇನು ಮಾಡ್ಲಿ ನಾನು ನಿನಗೆ? ಕೊಟ್ಟಾಳಪ್ಪ ರೊಕ್ಕ ಕೊಟ್ಟಾಳ, ಅದಕ್ಕಷ್ಟು ಬೇಜಾರು ಮಾಡ್ಕೊಂಡಿಯೇನ? ಬ್ಯಾಡ್ಲಿ, ಅಷ್ಟು ಯಾಕೆ ಬೇಜಾರು ಮಾಡ್ಕೊಂತಿ?
ಅಯ್ಯೋ, ನಿಮ್ದೊಂದು ಕತಿ ಅತ್ತಾಗ ಆದಲ್ಲ, ನನಗೆ ಗೊತ್ತು, ಕೊಟ್ಟಾರ ಬಿಟ್ಟಾರ ಹಾಳಾಗೋಗ್ಲತ್ತಾಗ, ನಾನು ಅದೇನು ಕೇಳ್ತಿಲ್ಲ. ನಾನು ಯೋಚನೆ ಮಾಡ್ತಿರೋದೇ ಬೇರೆ ವಿಷಯ.
ಬ್ಯಾರೆ ಏನು ಈಗ ಏನಾತ ಅಂಥದ್ದು ಏನು ಆಗ್ಬಾರ್ದು ಏನಾಗೈತಿ?
ಏನಾಗೈತಿ ಅಂದ್ರೆ ಇನ್ನೂ ಏನಾಗ್ಬೇಕು, ನನಗಿಂತ ಸಣ್ಣ ಸಣ್ಣವರೆಲ್ಲ ಮುಂದುವರಿಯಾಕತ್ರು, ಜೀವನದಾಗ ಏನೇನೋ ಸಾಧನೆ ಮಾಡಾಕತ್ರು, ಆರಾಮಾಗಿ ಅವ್ರ ರೊಕ್ಕ ಅವರೇ ದುಡ್ದು ಆರಾಮ ಇರುವಂಗೆ ಆಗ್ತೈತಿ. ನನ್ನ ಹಣೆ ಬರೋಕ್ಕೆ ಯಾವುದೂ ಇಲ್ಲ.
ಯಾಕ ಏನಾತು? ನಿನಗೇನು ಕಡಿಮೆ ಆಗೈತಿ? ನಿನಗೂ ಎಲ್ಲ ಆಯ್ತಲ್ಲ, ನಿನ್ ಕೈಯಾಗ ಈಗ ಏನು ರೊಕ್ಕ ಇಲ್ಲನ? ನಾನು ನನ್ನ ರೊಕ್ಕ ಎಲ್ಲ ನಿನ್ ಕೈಯಾಗ ಕೊಟ್ಟಿರ್ತೇನೆ, ನೀನೇ ಇಟ್ಕೊಂಡಿರ್ತಿ. ಮತ್ತೆ ನೋಡಿದ್ರೆ ಇಂಥವು ಮಾತು ಮಾತಾಡ್ತಿ ಮ್ಯಾಗ. ಈಗ ಏನಾತು ಆಗ್ಬಾರ್ದು ಏನಾಗೈತಿ ಹೇಳ ನನಗೆ ಫಸ್ಟ್.
ಆದಲ್ರಿ, ನೀವು ಕೊಟ್ಟಿದ್ ರೊಕ್ಕ ನನ್ನ ಕಡೆ ಐತಿ, ಆದರೆ ನಾನು ಸ್ವಂತವಾಗಿ ದುಡ್ದಿದ್ ರೊಕ್ಕನ ಅದು ಇಲ್ಲ. ಅದನ್ನ ಹೇಳ್ತಾ ಇರೋದು ನಾನು ನಿಮ್ಗೆ, ನಾನು ಸ್ವಂತವಾಗಿ ದುಡ್ದಿದ್ ರೊಕ್ಕ ಅಲ್ಲ ಅಂತೇಳಿ.
ಓ ಈಗ ಅದಕ್ಕೆ ಏನು ಮಾಡಲಿ? ಹ್ಞೂ ಸ್ವಂತವೇ ದುಡಿದ್ ರೊಕ್ಕ ಅಲ್ಲ ಅಂದ್ರೆ ಏನು ಏನು ಮಾಡಲಿ ಹೇಳ ನಾ ಹಂಗಾರೆ?
ರೀ, ನಿಮ್ಮ ಅಣ್ಣನ ಮಗಳು ಅದೇನೋ ಸ್ಟೇಷ್ನರಿ ಹಾಕಿದ್ಲಲ್ಲ, ಥೋ ನಾವು ಅಂಥದ್ದು ಏನಾರ ಒಂದು ಮಾಡ್ಬೇಕಿತ್ತು ರೀ. ಹ್ಞೂ ಥು, ಅದೇನು ಮಾಡೋಕ್ಕಾಗಲಿಲ್ಲ ನಮ್ಮಿಂದ. ನನಗೆ ಮೊದಲೇ ಈ ಎಡೆ ತಲೆಯಾಗ ಬಂದಿದ್ರೆ ನಾನು ಒಂದು ಒಳ್ಳೆ ಸ್ಟೇಷ್ನರಿ ಹಾಕ್ತಿದ್ದೆ. ಈಗ ಅವ್ಳು ಹಾಕ್ಯಾಳ ಅಂತೇಳಿ ನಾ ಮಾಡಿದ್ರೆ ಅದು ಸರಿ ಆಗಲ್ಲ. ಥೂ, ನಂಗೆ ಎಷ್ಟು ಬೇಜಾರಾಗತ್ತದ ಗೊತ್ತೇನು? ನಾನು ಒಂದು ಏನಾರ ದುಡ್ಮಿಗೆ ದಾರಿ ಹುಡುಕ್ಬೇಕ್ರಿ. ಹ್ಞೂ, ಏನು ಮಾಡೋದಂತ ಗೊತ್ತಾಗ್ವಲ್ತು. ಏನು ಮಾಡಲಿ ರೀ? ಯಾಕೆ ನಾನು ಸೀರೆ ವ್ಯಾಪಾರ ಚಾಲೂ ಮಾಡಲೆ?
ತೆಗೆ ಆ, ತಗ, ಎಲ್ಲರೂ ಅದನ್ನೇ ಮಾಡ್ತಾರಂತ ನೀನು ಅದನ್ನೇ ಮಾಡ್ತಿ. ಬೇಡ ಬೇಡ, ಅದೇನು ಬೇಡ.
ಹ್ಞೂ, ಅದೇನು ಬೇಡ, ಮತ್ತೆ ಏನು ಮಾಡಲಿ? ಎಷ್ಟು ಬೇಜಾರಾಗತ್ತದ ಗೊತ್ತಾ? ನನಗಿಂತ ಸಣ್ಣ ಸಣ್ಣವರೆಲ್ಲ ಏನೇನೋ ಸಾಧನೆ ಮಾಡ್ತಾ ಇದಾರೆ ಜೀವನದಾಗ. ನಾನು ಇದು ಯಾವುದೂ ಇಲ್ಲ, ಹಿಂಗೆ ಇರ್ಬೇಕು.
ಅಲ್ಲ, ಯಾಕೋ ಮರೆ, ಏನು ಏನು ನಿಂಗೆ ಪ್ರಾಬ್ಲಮ್ ಏನು? ಹಾಂ, ಈಗ ಆರಾಮಾಗದಿಯಲ್ಲ. ಈಗ ನಮ್ಮ ತಲೆಯಾಗಿರೋದೇನು, ಮಕ್ಕಳು ಮರಿ ಮಾಡ್ಕೋಬೇಕನ್ನೋ ಉದ್ದೇಶ. ಇಷ್ಟಕ್ಕೂ ನಿಮ್ಮ ಅವ್ವ ನಿಮ್ಮ ಅಪ್ಪನ ರೊಕ್ಕ ಆಸ್ತಿ ಯಾರಿಗೆ? ನಿನಗೆ, ಹೌದಾ? ಒಂದು ಮಕ್ಕಳು ಮರಿ ಅಂತ ಕೇಳ್ತಾ ಇದಾರೆ ಅವ್ರು, ಮೊಮ್ಮಕ್ಳು ಯಾವಾಗ ಅಕ್ಕವು ಯಾವಾಗ ಅಕ್ಕವು ಅಂತೇಳಿ. ಅದ್ರ ಕಡೆ ಲಕ್ಷ್ಯ ಕೊಡೋಣ. ಅದನ್ನು ಬಿಟ್ಟು ದುಡಿಮೆಗೆ ಇನ್ನೊಂದು ಏನಾರ ಮಾಡ್ಬೇಕು ಅನ್ನೋ ವಿಚಾರ ಮಾಡ್ತೀಯಲ್ಲ, ಎದಕ್ಕೆ ಅಂತ ನಾನು. ನೀನು ಏನಾರ ಹೇಳು, ನಾನು ಯಾವ ನನಗೆ ಇದೆಲ್ಲ ತಲೆ ಇಷ್ಟ ಇಲ್ಲ.